ಪತ್ರಿಕಾ ವರದಿಗಾರ ಮಿತ್ರರೇ, ಏನಿವತ್ತು ನಮ್ಮ ದಲಿತ, ಹಿಂದುಳಿದ, ಅಲ್ಪಸಂಖ್ಯಾತರ ಮತ್ತು ಪ್ರಗತಿಪರ ಸಂಘಟನೆಗಳ ಒಕ್ಕೂಟದಿಂದ ಚಿಂತಾಮಣಿ ನಗರದಲ್ಲಿ ಕಳೆದ ಹನ್ನೆರಡು ದಿನಗಳಿಂದ ಏನೇನು ವಿದ್ಯಮಾನಗಳು ನಡೆದಿದೆ, ಇದೆಲ್ಲ ಮಾಧ್ಯಮಗಳಲ್ಲೂ ಪ್ರಚಾರ ಆಗಿದೆ, ಇಡೀ ಸಾರ್ವಜನಿಕ ವಲಯದಲ್ಲೂ ಚರ್ಚೆಗೆ ಗುರಿಯಾಗಿದೆ. ಏನಪ್ಪ ಕಾರಣ ಅಂತ ಹೇಳಿದ್ರೆ, ಸರ್ಕಾರಿ ಬಾಲಕರ ಮಾಧ್ಯಮಿಕ ಶಾಲೆಯಲ್ಲಿ ಯಾರೋ ರಾತ್ರೋರಾತ್ರಿ ಅಂಬೇಡ್ಕರ್ ಪುತ್ಳಿ ಇಟ್ಟು ಅದಕ್ಕೆ ಅವಮಾನ ಆಗಿದೆ. ಬಟ್ ಇಟ್ಟಿರೋರು ಪತ್ತೆಯಾಗಿ ಅವ್ರ ಮೇಲೆ ದೂರು ದಾಖಲಾಗಿ ಅವ್ರಿಗೂ ಸಹ ಪನಿಷ್ ಆಗಿದೆ. ಆದರೆ ಯಾರೇ ಇಟ್ಟರು ಅಂಬೇಡ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವ್ರಿಗೆ ಎಲ್ಲೂ ಕೂಡ ಅವಮಾನ ಆಗಬಾರ್ದು ಅಂತ ನಮ್ಮ ಒಕ್ಕೊತ್ತ ಇತ್ತು. ಆದರೆ ಅಧಿಕೃತವಾಗಿ ಗೊಳಿಸ್ತಕ್ಕಂಥ ಏನು ತಾಲೂಕು ಆಡಳಿತ ಇರ್ಬೋದು ಅಥವಾ ಜಿಲ್ಲಾಡಳಿತ ಇರ್ಬೋದು, ಅಧಿಕೃತವಾಗಿ ನೀವು ಯಾವಾಗಾದ್ರೂ ಮಾಡ್ಕೊಳ್ಳಿ, ಆದರೆ ಬಾಬಾ ಸಾಹೇಬ್ ಅಂಬೇಡ್ಕರ್ಗೆ ಅವಮಾನ ಆಗಬಾರ್ದು, ಅಲ್ಲಿ ಮುಚ್ಚಿರ್ತಕ್ಕಂಥ ಬಟ್ಟೆ ತೆರವುಗೊಳಿಸಿ ಅಂತ ನಾವು ಈ ಅನಿರ್ದಿಷ್ಟ ಅವಧಿ ಧರಣಿನ ಹಮ್ಮಿಕೊಂಡಿದ್ವಿ. ಈ ಧರಣಿನ ಏನು ನಮ್ಮ ಹಿರಿಯರಾದಂಥ ವೆಂಕಟೇಶ್ ಅಣ್ಣ ಅವರು, ಎನ್ ಮುನ್ಸ್ವಾಮಿ ಅವರು, ಪ್ರಸಾದ್ ಅಣ್ಣ ಅವರು, ಮುನಾಜನಪ್ಪ ಅವರನ್ನು ಇವರೆಲ್ಲ ಸೇರಿ ಜಿಲ್ಲಾಡಳಿತದ ಜೊತೆ ಮತ್ತೆ ತಾಲೂಕು ಆಡಳಿತದ ಜೊತೆ ಮತ್ತೆ ಇಲ್ಲಿರ್ತಕ್ಕಂಥ ಶ ಏನು ಸಚಿವರ ಜೊತೆ ಎಲ್ಲ ಮಾತಾಡಿ ಇದಕ್ಕೊಂತ ಅಂತ್ಯ ಆಡೋಣ ಅಂತ ಹೇಳ್ಬಿಟ್ಟು ಚರ್ಚೆ ಮಾಡಿದ್ವಿ. ಚರ್ಚೆ ಮಾಡಿದಾಗ ಅದು ಏನು ಒಂದು ಕನ್ಕ್ಲೂಷನ್ ಬಂದಿದೆ. ಯಾಕಂದ್ರೆ ಯಾವತ್ತೂ ಈ ಥರ ಆಗಬಾರ್ದು, ನಾವೆಲ್ಲ ಒಟ್ಟಾಗಿ ಸೇರಿ ತೀರ್ಮಾನ ತಗೊಂಡು ಮಾಡೋಣ. ನಾವು ಇವತ್ತು ಸೋ ಸೋಮವಾರ ಈ ಪ್ರಕ್ರಿಯೆ ಸ್ಟಾರ್ಟ್ ಮಾಡಿ ಒಂದು ವಾರದೊಳಗೆ ಆ ಬಟ್ಟೆ ತೆಗೆಸಿ ಮತ್ತೆ ಅಲ್ಲಿ ಅಂಬೇಡ್ಕರ ಸ್ಟ್ಯಾಚುನ ಏನೋ ಒಳ್ಳೆ ಸ್ಟ್ಯಾಚುನ ಇಡೋಣ ಅಂತ ಹೇಳ್ಬಿಟ್ಟು ಚರ್ಚೆ ಮಾಡಿದ್ದಾರೆ ಅವ್ರ ಜೊತೆ. ಅದಕ್ಕೆ ಅವರು ಗ್ರೀನ್ ಸಿಗ್ನಲ್ ಕೊಟ್ಟಿರೋದ್ರಿಂದ ಅವರು ಬಂದು ನಮಗೂ ಮನವೊಲಿಸಿದ್ದಾರೆ. ಇದನ್ನ ಒಂದು ವಾರದೊಳಗಡೆ ಏನು ಸೋಮವಾರದಿಂದ ಪ್ರಕ್ರಿಯೆ ಸ್ಟಾರ್ಟ್ ಆಗಿ ಮತ್ತೆ ಸೋಮವಾರದೊಳಗೆ ಅಲ್ಲಿ ಸಮಸ್ಯೆ ಇತ್ಯರ್ಥ ಆಗ್ಬೇಕಂತ ಹೇಳಿದ್ದಾರೆ. ಅದಕ್ಕೂ ಸಹ ನಾವು ಏನಿಲ್ಲಿ ಹನ್ನೆರಡು ದಿನಗಳಿಂದ ನಾವು ನಿರಂತರವಾಗಿ ಅಹೋರಾತ್ರಿ ಧರಣಿ ಮಾಡಿ ಇದು ಮಾಡಿರೋದಕ್ಕೆ ನಮ್ಮ ಹಿರಿಯರಿಗೂ ಗೌರವ ಕೊಟ್ಟು ಏನು ಇವಾಗ ಜಿಲ್ಲಾಡಳಿತ ಮತ್ತೆ ತಾಲೂಕಾಡಳಿತ ಕೊಟ್ಟಿರ್ತಕ್ಕಂಥ ಭರವಸೆಗೆ ಮೊದಲು ಗಡುವುಗಳು ಕೊಟ್ಟಿದ್ವಿ, ಅದನ್ನು ಅವ್ರು ಕಣ್ಣಾರೆ ಇವಾಗ ನೋಡಿದ್ದಾರೆ. ಈ ಈ ಬಾರಿ ಅವ್ರು ತಪ್ಪಿಸ್ಕೊಂಡ್ರೆ ಬೇರೆ ಥರ ಇದು ಮಾಡ್ತೀವಿ, ಇದನ್ನ ತಪ್ಸ್ಕೊಳ್ಳಿದಿರ ಆ ವಾರದಲ್ಲಿ ನಾವು ಖಂಡಿತ ನಾವು ಅದು ಇತ್ಯರ್ಥ ಮಾಡ್ತೀವಿ, ಅದಕ್ಕೆಲ್ಲ ರೂಪುರೇಷೆಗಳು ಸಿದ್ಧತೆ ಮಾಡ್ಕೊಂಡಿದೀವಿ ಅಂತ ಭರವಸೆ ಕೊಟ್ಟಿರೋದ್ರಿಂದ ಅದಕ್ಕೆ ನಮ್ಮ ಹಿರಿಯರಿಗೂ ನಾವು ಗೌರವ ಕೊಟ್ಟು ಏನು ಇವತ್ತು ಇದನ್ನ ಅಂತ್ಯಗೊಳಿಸ್ತಾ ಇದ್ದೀವಿ. ಇನ್ ಆಗದೇ ಇದ್ದ ಪಕ್ಷದಲ್ಲಿ ನಾವು ಇದನ್ನ ನೆಕ್ಸ್ಟ್ ಇಲ್ಲಲ್ಲ ವಿಧಾನಸೌಧಕ್ಕೆ ಕೊಂಡೊಯ್ತೀವಿ. ಅದಕ್ಕೆ ನಮ್ಮ ಹಿರಿಯರ ಸಹಕಾರನ ಕೊಡ್ತಾರಂತ ಅವ್ರು ಭರವಸೆನೂ ನೀಡಿದ್ದಾರೆ. ಆಗದೇ ಇದ್ದ ಪಕ್ಷ ಮತ್ತೆ ಏನಾದರೂ ಜಿಲ್ಲಾಡಳಿತ ತಾಲೂಕಾಡಳಿತ ಡಬಲ್ಗೆ ಮಾಡಿ ಏನಾದರೂ ಇದು ಮಾಡಿ ಅದನ್ನು ಮಾಡದೇ ಇದ್ರೆ ನಾವು ನಿಮ್ಮ ಜೊತೆಗೆ ಇರ್ತೀವಿ, ಒಟ್ಟಾಗಿ ನಾವು ಹೋರಾಟ ಮಾಡಿ ಅಲ್ಲಿಗೆ ಒಂದು ಅಂತ್ಯ ಆಡೋಣ, ಇದು ಬೇರೆ ಥರ ಪ್ರಾಬ್ಲಮ್ ಆಗೋದು ಬೇಡ, ಸಾರ್ವಜನಿಕರಿಗೆ ತೊಂದರೆ ಆಗೋದು ಬೇಡ ಅಂತ ಹೇಳ್ಬಿಟ್ಟು ಚರ್ಚೆ ಮಾಡಿದ್ದೀವಿ. ಅದಕ್ಕೆ ನಾವೆಲ್ಲ ಸಹಮತ ಕೊಟ್ಟು ನಾವು ಇದನ್ನು ಇವತ್ತು ಹಿಂಪಡಿತಾ ಇದ್ದೀವಿ.